ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel. ಇವತ್ತು ನಾನು ಮಟನ್ ಕೈಮಾ ಸಾಂಬಾರು ಮಾಡ್ತಿದ್ದೀನಿ. ಇದು ತುಂಬ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಮಾಡೋಣ. ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಬರೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. 2 ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. 1 ಸ್ಪೂನ್ ಸೋಂಪು ಹಾಕಿದ್ದೀನಿ. ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ಕೈಮಾ ಉಂಡೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ, ದೋಸೆ, ಇಡ್ಲಿ ಜೊತೆ ಒಳ್ಳೆ ಕಾಂಬಿನೇಷನು. ಒಂದು ಟೊಮೊಟೊ ಹಾಕ್ಕೊಳ್ಳೋಣ. ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ಉಂಡೆ ಇವತ್ತು ನಾವು ಒಡಿದಿರ ಮಾಡೋಣ, ಯಾಕಂದರೆ ಉಂಡೆ ಒಡೆದು ಹೋಗುತ್ತದೆ ಸಾಂಬಾರಿಗೆ ಹಾಕಿದ ತಕ್ಷಣ. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಉಂಡೆ ಹೊಡಿದಿರ ಒಂದು 10 ಕಾಳು ಮೆಣಸು ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಹಾಕಿದ್ದೀನಿ. ನಾವು ಅದಕ್ಕೊಂದು ಬೈಂಡಿಂಗ್ ಮಾಡ್ತಾಯಿದ್ದೀವಿ ಆ ಕೈಮಾಗೆ. 1 ಇಂಚ್ ಚಕ್ಕೆ, 4 ಲವಂಗ ಹಾಕಿದ್ದೀನಿ. ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಈ ಮಸಾಲೆ ತುಂಬ ಚೆನ್ನಾಗಿ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರಿಯುತ್ತೋ ಅಷ್ಟು ಚೆನ್ನಾಗಿ ಸಾಂಬಾರು ಟೇಸ್ಟ್ ಬರುತ್ತೆ. ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ನನ್ನ ಕೈ ಹಿಡಿಯಷ್ಟು ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಸ್ವಲ್ಪ ಗಸಗಸೆ ಹಾಕೊಳ್ಳೋಣ. ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ರೆಡಿಯಾಗಿದೆ. ಬನ್ನಿ, ಕೈಮಾ ತೊಗೊಂಡಿದ್ದೀನಿ. ಕೈಮಾನ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಈಗ ಹುರಿದಿರುವಂಥ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇದಕ್ಕೆ 2 ಸ್ಪೂನ್ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಾನು ನೋಡಿ ರೆಡಿಯಾಗಿದೆ. ಈಗ ಅರ್ಧ ಮಸಾಲೆ ತೆಗೆದಿಡ್ತೀನಿ ನಾನು. ಇನ್ನು ಅರ್ಧ ಮಸಾಲೆಗೆ ಈ ಕೈಮಾ ಹಾಕೋತಾ ಇದ್ದೀನಿ. ಹಾಕಿ ಮಿಕ್ಸಿಲಿ ಒಂದೇ ಒಂದು ಪಲ್ಸ್ ಕೊಟ್ಟು ತೆಗಿಯೋಣ ಸಾಕು. ತುಂಬ ನುಣ್ಣಗೆ ಪೇಸ್ಟ್ ಮಾಡಬಾರ್ದು, ಚೆನ್ನಾಗಿರಲ್ಲ. ನೋಡಿ ಈಗ ಆಗಿದೆ. ನಾನು ಹಾಕಿದ್ದೀನಿ. ಇದಕ್ಕೊಂದು ಮೊಟ್ಟೆ ಒಡೆದು ಹಾಕ್ಕೊತಿದ್ದೀನಿ ಬೈಂಡಿಂಗೋಸ್ಕರ. ಮತ್ತು ಹುರ್ಗಡ್ಲೆ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. 2 ಸ್ಪೂನ್ ಹುರ್ಗಡ್ಲೆ ಹಿಟ್ಟು. ನಾನು ಮಿಕ್ಸಿಲಿ ಹಾಕಿ ಹುರ್ಗಡ್ಲೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಆಗಿದೆ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಂಪು ಹಾಕೋತಿದ್ದೀನಿ. ಒಂದು ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿರೋ ಮಸಾಲೆ ಹಾಕೊಳ್ಳೋಣ. ಜಸ್ಟ್ 1 ನಿಮಿಷ ಹುರಿಯೋಣ ಸಾಕು ಮಸಾಲೆ. ಆಲ್ರೆಡಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿದ್ದೀವಿ. ಅದರಿಂದ ಇದು 1 ನಿಮಿಷ ಹುರಿದ್ರೆ ಸಾಕು. ಈಗ ನಿಮ್ಗೆ ನೀರು ಹಾಕ್ಕೊಳ್ಳಿ. ನಿಮ್ಗೆ ಸಾಂಬಾರು ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ಸಾಂಬಾರು ಅಷ್ಟು ನೀರು ಹಾಕ್ಕೊಳ್ಳಿ.
ಇದು ಇಷ್ಟೊಂದು ತೆಳ್ಳಗಿದೆ, ಸ್ವಲ್ಪ ಕುದ್ದು ಕುದ್ದು ಸ್ವಲ್ಪ ಗಟ್ಟಿಯಾಗುತ್ತೆ ಕೈ ಮೇಲೆ ಹಾಕಿದ್ಮೇಲೆ, ಕೈಮಾ ಉಂಡೆ ಹಾಕಿದ್ಮೇಲೆ. ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ. ನಾನು ಸ್ವಲ್ಪ ಮಟನ್ ಮಸಾಲೆ ಪೌಡ್ರ್ ಹಾಕೋತಿದ್ದೀನಿ. ಈ ಟೈಮಲ್ಲಿ ಹಾಕೋಬೇಕು. ಉಪ್ಪು ಹಾಕಿದ್ದೀನಿ ಆಲ್ರೆಡಿ, ನಾನು ಉಪ್ಪು ಹಾಕಿದ್ದೀನಿ, ಇದರಲ್ಲಿ ಸ್ಕಿಪ್ ಆಗಿದೆ, ಸಾರಿ. ಈ ಟೈಮಲ್ಲಿ ಉಪ್ಪು ಖಾರ ನೋಡ್ಕೊಂಡು ಹಾಕ್ಬೋದು. ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಟೇಸ್ಟ್ ಮಾಡಿ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ನಂಗೆ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ನಾನು ಹಾಕಿದ್ದೆ. ಈಗ ನೋಡಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಕೈಮನ ಉಂಡೆ ಮಾಡಿ ಹಾಕ್ತಾಯಿದ್ದೀನಿ. ಆ ಥರ ಉಂಡೆ ಮಾಡಿ ಮಾಡಿ ನಿಧಾನಕ್ಕೆ ಬಿಡಬೇಕು. ಸ್ಟೌವ್ ಸಿಮ್ಮಲ್ಲಿ ಇಟ್ಬಿಟ್ಟು ಹಾಕಬೇಕು. ಅದು ಕುದೀತಾ ಇದ್ದಾಗ ನೋಡಿ ಎಲ್ಲ ಹಾಕಿದ, ಈಗೆಲ್ಲ ಹಾಕಿದಾಗಿದೆ. ನಾನು ಎಲ್ಲ ಉಂಡೆನ ಹಾಕಿದ್ದೀನಿ. ಆದರೆ ಮಿಕ್ಸ್ ಮಾಡಬಾರ್ದು, ಹಾಗೆ ಬಿಟ್ಬಿಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 15 ನಿಮಿಷ ಮುಚ್ಚಿಟ್ಬಿಡೋಣ, ಬೇಯಬೇಕು ಉಂಡೆ. ನೋಡಿ ಆಗಿದೆ. ಈಗ ಮಿಕ್ಸ್ ಮಾಡ್ಬೋದು. ಈಗ ಉಂಡೆ ಎಲ್ಲ ಬೆಂದಿದೆ ನೋಡಿ. ಸಾಂಬಾರನ್ನ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ ಇವತ್ತು, ಯಾಕಂದ್ರೆ ನನಗೆ ಅನ್ನದ ಜೊತೆನೂ ಇರಬೇಕು, ಮುದ್ದೆ ಜೊತೆ ಆಗಬೇಕು, ಅದಕ್ಕೋಸ್ಕರ. ಮತ್ತು ಇಡ್ಲಿ ದೋಸೆಗೂ ಚೆನ್ನಾಗಿರುತ್ತೆ ಇದು. ನೋಡಿ ರೆಡಿಯಾಗಿದೆ ನಮ್ಮ ಸಾಂಬಾರು. Thank you for watching.